ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮ್ ಜನಾರ್ದನ್. ಆ, ಹಲವಾರು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಮೊದಲ ಚಿತ್ರ ಬಾಯ್ ಫ್ರೆಂಡ್ ಅಂತ ದಿಲೀಪ್ ರಾಜ್ ಅವರು ಹೀರೋ ಆಗಿ ಮಾಡಿದರು. ಅಲ್ಲಿಂದ ಜರ್ನಿ ಶುರುವಾಗಿ ಇಲ್ಲಿವರೆಗೂ ಬಂದಿದ್ದೀನಿ. ಹಂತ ಹಂತವಾಗಿ ಬೆಳ್ಕೊಂಡು ಬರ್ತಾ ಇದ್ದೀನಿ. ಬಟ್ ಒಂದು ಹಿಟ್ ಬೇಕು ಅಂತ ಹಂಬಲಿಸ್ತಾ ಇದ್ದೀನಿ. ಆ, ನಾನು ಲಾಸ್ಟ್ ಟೈಮ್ ಪ್ರೆಸ್ಸಲ್ಲೂ ಹೇಳಿದ್ದೆ, ಒಂದು ಹಿಟ್ ಇಲ್ಲ ಅಂದರೆ ಸಿನಿಮಾದಲ್ಲಿ ಆ, ಪ್ರಯೋಜನಕ್ಕೆ ಬರಲ್ಲ ಅಂತ ಅಂತ ಹೇಳ್ತಾ ಇದ್ದೆ. ಈಗಲೂ ಆ ಹಿಟ್ಟು ಈಗ ಹತ್ರ ಬಂದಿದೆ. ಭಗೀರಥದಿಂದ ಖಂಡಿತ ಆ ಒಂದು ಸಕ್ಸಸ್ ಕಾಣ್ತೀವಿ. ಭಗೀರಥಕ್ಕೆ ಭಗೀ ಅಂದರೆ ನಮ್ಮ ಇತಿಹಾಸದ ಭಗೀರಥ ಇಷ್ಟೆಲ್ಲ ಪ್ರಯತ್ನ ಮಾಡಿ ನೀರನ್ನು ಭೂಮಿಗೆ ತಂದರು. ಹಾಗೆ ಒಂದು ಹಿಟ್ ಮಾಡೋದಕ್ಕೋಸ್ಕರ ಎಷ್ಟೆಲ್ಲ ಸ ಪ್ರಯತ್ನ ಮಾಡಬೇಕು, ಎಷ್ಟೆಲ್ಲ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಕು ಅಂತ ದಿನ ಪ್ರತಿನಿತ್ಯ ಬೆಳಗ್ಗೆ ಎದ್ದರೆ ಸಿನ್ ಬಹುಶಃ ಸಿನಿಮಾದವ್ರಿಗೆ ಗೊತ್ತಿದೆ, ನಾನೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಬೆಳಗ್ಗೆ ಎದ್ದರೆ ಮನೇಲಿ ಕೇಳ್ತಾರೆ ಫ್ಯಾಮಿಲಿ, ಏನ್ರಿ ಯಾವಾಗಲೂ ಮೊಬೈಲ್ ಇಟ್ಕೊಂಡೇ ಸಿನಿಮಾ ನೋಡ್ತಾನೆ ಇರ್ತೀರಾ, ಏನು ಮಾಡ್ತೀರಾ, ಅದು ರಿಲೀಸ್ ಮಾಡ್ಬಿಡ್ಬೋದಲ್ವಾ ಅಂತ. ಅಂದರೆ ನಮ್ಮ ಪ ಒಂದು ಪೇಯ್ನ್ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅವರು ಒಂದು ಪ್ರೇಕ್ಷಕರ ಥರನೇ ನಮ್ಮ.
ಎಲ್ಲರಿಗೂ ನಮ್ಮ ಭಾಗೀರತ ತಂಡದಿಂದ ನಮಸ್ಕರಿಸ್ತಾ, ಇವತ್ತು ಈ ಭಾಗೀರತ ಚಲನಚಿತ್ರ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ನಿಮ್ಮ ನಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತು. ಆದರೂ ನಾವು ಭಾಳ ಶ್ರಮಪಟ್ಟು ಫಿಲಿಮ್ನ ಒಂದು ಮಾಡಬೇಕು, ಒಳ್ಳೆ ರೀತಿಲಿ ಮಾಡಬೇಕು ಅಂತ ಒಳ್ಳೆ ರೀತಿಲಿ ಮಾಡಿದ್ದೀವಿ ಫಿಲಿಮು. ಸಂಸಾರಿಕವಾಗಿ ಕುಂತ್ಕೊಂಡು ನೋಡುವಂಥ ಫಿಲಿಮು. ಈ ಫಿಲಿಮಲ್ಲಿ ಅಂಥ ಬೇರೆ ರೀತಿಯಾದಂಥ ಒಂದು ಆ, ಸನ್ನಿವೇಶಗಳಿಲ್ಲ. ಮನೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲ ಕುಂತ್ಕೊಂಡು ನೋಡುವಂಥ ಒಂದು ಸಂಸಾರ ಅಂತ ಫಿಲಿಮು. ಒಂದು ಹೊರಗೆ ಒಂದು ಏನು ಒಂದು ಕೆಟ್ಟ ಒಂದು ಒಂದು ಆ, ಇದು ಒಂದು ಸೀನು ಸುಧಾ ತೋರಿಸಿಲ್ಲ ನಮ್ಮ ಈ ಫಿಲಿಮಲ್ಲಿ. ಭಾಳ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಆದ್ದರಿಂದ ನಿಮ್ಮ ಮಾಧ್ಯಮ ಮಿತ್ರರು ನಮ್ಮಂಥ ಯುವಕರು ಈಗ ಈಗ ನಾವೇನು ಹೊಸದಾಗಿ ನಾವು ಬಂದಿದ್ದೀವಿ, ನಮ್ಮಂಥವ್ರಿಗೆ ನೀವು ಸಹಕಾರ ಕೊಟ್ಟು ಸ್ವಲ್ಪ ಪಬ್ಲಿಸಿಟಿ ಕೊಟ್ಟು ನಮ್ಮ ಫಿಲಿಮ್ನ, ಭಾಗೀರತ ಫಿಲಿಮ್ನ ಒಂದು ಉನ್ನತ ಮಟ್ಟಕ್ಕೆ ಹೋಗುವಾಗೆ ಹೋ- ಹೋಗುವಂಗೆ ನಿಮ್ಮ ಆಶೀರ್ವಾದ ಬೇಕು. ಮತ್ತು ಇವತ್ತು ನಮ್ಮ ಕರ್ನಾಟಕದ ಜನತೆಗೆ ಆ, ಗೌರಿ ಗಣೇಶ ಹಬ್ಬದ ಶುಭಾಶಯ ಹೇಳ್ತಾ ನಮ್ಮ ಒಂದು ಭಾಗೀರತ ಚಲನಚಿತ್ರವನ್ನ ಮನೆಯವರೆಲ್ಲ ಕುಂತಿ ವೀಕ್ಷಿಸಿ ನಮ್ಮ ನಮ್ಮ ತಂಡನ ಮುಂದಕ್ಕೆ ತರಬೇಕಾಗಿ ನಮ್ಮ ಕರ್ನಾಟಕ ಜನತೆಗೂ ನಿಮ್ಮ ಮಾಧ್ಯಮ ಮಿತ್ರರ ಮುಂದೆ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇನ್ ಅಡ್ವಾನ್ಸ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಮಗೆ ಹಾಗೂ ತಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ. ಗೌರಿ ಗಣೇಶ ಎಲ್ಲ ರೀತಿ ಐಶ್ವರ್ಯ, ಆರೋಗ್ಯ ಎಲ್ಲ ನೀಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಕಳೆದ ಬಾರಿ ನಾವು ಟೀಸರ್ ಮಾಡಿದಂಥ ಸಂದರ್ಭದಲ್ಲಿ ಹೇಳಿದೆ, ನಾನು ನಿಮ್ಮವನ್ನೇ ಅಂತ. ಅಂದರೆ ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೆ, journalism journalism and mass communication, Times of ಇಂಡಿಯಾದಲ್ಲಿ ಸಿಕ್ಸ್ ಮಂತ್ಸ್ ಕೆಲಸ ಮಾಡಿದ್ದೆ. ಹಾಗಾಗಿ ನಾನು ಕೂಡ ನಿಮ್ಮವನೇ. ಈಗ ಮಾತಾಡ್ತಾ ಭೈರಪ್ಪ ಅವರು ಭಾಳ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವರು ಅವರು ಒಂದು ದೊಡ್ಡ ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದಾರೆ, ಚಿಕ್ಕದು ಅಂದರು ದೊಡ್ಡದು ನಡೆಸ್ತಾ ಇದ್ದಾರೆ. ಇವನ್ ಬಾರ್ಗಳು ಕೂಡ ನಡೆಸ್ತಾ ಇದ್ದಾರೆ ಚೆನ್ನಾಗಿ. ಸುಮ್ಮನೆ ಹೇಳ್ಕೊಂಡ್ರು ನಿಮ್ಮ ಮುಂದೆ ಚಿಕ್ಕದು ಚಿಕ್ಕದು ಅಂತ. ಒಳ್ಳೆ ಒಳ್ಳೆ ವಿದ್ಯಾಸಂಸ್ಥೆ ಇದೆ, ತುಂಬ ನೂರಾರು ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಈ ಸಿನಿಮಾ ಬಗ್ಗೆ ಹೇಳಿದ್ದಾರೆ, ನೀವೆಲ್ಲ ಪ್ರೋತ್ಸಾಹ ನೀಡಿದ್ರೆ ಸಿನಿಮಾ ಗೆಲ್ಬೋದು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಪ್ರೋತ್ಸಾಹ ಕೋರ್ಕೊಂಡಿದ್ದಾರೆ ನಮ್ಮ ರಾಮ್ ಜನಾರ್ದನ್ ಅವರು ನಿರ್ದೇಶಕರು. ಅವರು ನಾನು ನಮ್ಮದು ಸಿನಿಮಾ ಎಲ್ಲ ನೋಡಿದ್ದಾರೆ, ಅವರು ಜಮಾನ ಅದೆಲ್ಲ ನೋಡಿದರು, ಸರಿ, ಹಾಗಾಗಿ ಸೆಲೆಕ್ಟ್ ಮಾಡಿದ್ರು. ಸೊ ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಭಾಳ will power ಇರುವಂತಹ ವ್ಯಕ್ತಿತ್ವ, ಅದು ಹೀರೋ ಹೀರೋಯಿಸಮ್, will power. ಈಗ ನಾವು ಏನೇ ಒಂದು ಗುರಿ ಸಾಧಿಸ್ಬೇಕಾದ್ರೆ will power ಇರಬೇಕಲ್ಲಿ, ತುಂಬ will power ಇಲ್ಲದೆ ಇದ್ರೆ ಅರ್ಧಕ್ಕೆ ನಿಂತೋಗುತ್ತೆ. ಸೊ ಹಾಗಾಗಿ ಮೋಸ್ಟ್ will power. ಈಗ ಎಲ್ಲ ಪುರಾಣದಲ್ಲಿ ನಾವು ನೋಡಿದ್ದೀವಿ, ಕೇಳಿದ್ವಿ ಭಾಳ ಪುರಾಣದಲ್ಲಿ ಲೋಕ ಕಲ್ಯಾಣಕ್ಕೆ ಎಲ್ಲ ಕೆಲಸ ಮಾಡ್ತಾಯಿದ್ರು. ಯಾವ ದೇವತೆ, ಯಾವ ದೇವರುಗಳು, ವಿಷ್ಣು ಇರ್ಬೋದು, ಈಶ್ವರ ಇರ್ಬೋದು, ಪ್ರತಿಯೊಬ್ಬರು ಕೂಡ ಲೋಕ ಕಲ್ಯಾಣಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳುವಂಥ ವಿಚಾರ. ಈ ಕಾಲದಲ್ಲಿ ಸಮಾಜ ಸೇವೆ, ಅದು ಲೋಕ ಕಲ್ಯಾಣ ಅಂದರೆ ಸಮಾಜ ಸೇವೆ. ಎಲ್ಲರೂ ನೀವು ತಾವು ಕೂಡ ಸಮಾಜ ಸೇವೆನೇ, ನಿಮ್ಮದು ಕೂಡ, ರಾಜಕಾರಣಿಗಳು ಕೂಡ, ಎಲ್ಲರೂ ಅವರವ್ರ ಕ್ಷೇತ್ರದಲ್ಲಿ, ಸಾಹಿತಿಗಳು ಅವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ, ಚಲನಚಿತ್ರದವರು ನಾವು ನಮ್ಮ ರಂಗದಲ್ಲಿ ಕೆಲಸ ಮಾಡ್ತಾ ಇದೀವಿ. ಹಾಗಾಗಿ ಎಲ್ಲರೂ ಲೋಕ ಕಲ್ಯಾಣ ಅಂತಲೇ ಹೇಳ್ಕೊಂಡೆ ನಾವು ಮಾಡಬೇಕಾಗತ್ತೆ. ಆದರೆ ನಾವು ಏ ಅವನೇನು ಮಂತ್ರಿ, ಅವನೇನು ಕೆಲಸ ಮಾಡ್ತಾನೆ ಅಂದ್ಬಿಡ್ತೀವಿ. ಸುಲಭ ಅಲ್ಲ ಅದು. ಅವರು ಮಂತ್ರಿ ಆಗ್ಬೇಕಾದ್ರೆ ಅವರು ಎಷ್ಟು ತ್ಯಾಗ ಮಾಡಿರ್ತಾರೆ, ಒಳ್ಳೇದು ಕೆಟ್ಟದ್ದು ಮಾಡೋದು ಅದು ಬೇರೆ ವಿಚಾರ. ಬಟ್ ಆ ಗುರಿ ಸಾಧಿಸ್ಬೇಕಾದ್ರೆ ಅವ್ರು ಮಂತ್ರಿ ಆಗ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ. ಈಗ ಅವ್ರ ಆರೋಗ್ಯ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆಲ್ಲ. ನೈಂಟಿ ಪರ್ಸೆಂಟು ಯಾರಿಗೂ ಆರೋಗ್ಯ ಇರಲ್ಲ ಅಲ್ಲಿ, ಎಲ್ಲರ ಜೋಬಲ್ಲೂ ಮಾತ್ರೆಗಳಿರ್ತದೆ, ಎಲ್ಲರ ಕಾರಲ್ಲೂ ಔಷಧಿಗಳಿರ್ತದೆ. ಅಂದರೆ ಒಂದು will power ಇರಬೇಕು ಅಂತ ಒಬ್ಬ ನಮ್ಮ ಈ ಚಿತ್ರದಲ್ಲಿ will power ಇರುವಂಥ ಒಬ್ಬ ವ್ಯಕ್ತಿತ್ವದ ಪಾತ್ರ ನಂದು.
ಸೊ ಸಾಹಸ ಅದರಲ್ಲಿ ನಾನು ಮೊದಲೇ ಹೇಳಿದ್ದೆ ತಮಗೆ, ನಂದು ಬ್ಲ್ಯಾಕ್ ಬೆಲ್ಟ್ ಕರಾಟೆ ಇದ್ದಿದ್ದರಿಂದ ನನಗೆ ಭಾಳ ಈಸಿ. ಅದು ಯಾವುದೇ ಮಾಸ್ಟರ್ಗಳು ಮಾಡಿಸಿದ್ರು ಕೂಡ ಈಸಿ ಆಯಿತು ನನಗೆ. ಎಲ್ಲ ಫೈಟ್ ನಾಲ್ಕಿದೆ, ನಾಲ್ಕಲ್ಲೂ ಕೂಡ ನಾವು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀನಿ, ಶಕ್ತಿ ಮೀರಿ ಮಾಡಿದ್ದೀನಿ ಇದರಲ್ಲಿ. ಬಟ್ ಅಲ್ಲಿ ಏನು ನನಗೆ ಯಾವುದೂ ಕಷ್ಟ ಆಗಿಲ್ಲ ಸ್ಟಂಟ್ ವಿಚಾರದಲ್ಲಿ ಮಾತ್ರ. ಸೊ ಚೆನ್ನಾಗಿ ಬಂದಿದೆ.
ಬೇಕು ಅಂತ ಈ ವೇದಿಕೆ ಮೇಲೆ ನನಗೆ ಕಷ್ಟ ಆಗ್ತಾ ಇದೆ. ಒಂದು ಕಡೆ ಗೌರಿ ಗಣೇಶ ಹಬ್ಬ, ಎಲ್ಲ ಸಡಗರ ಎಲ್ಲರ ಮನೆಗಳಲ್ಲೂ ತುಂಬಿರುವಾಗ ತಾವೆಲ್ಲ ಈ ಸಿನಿಮಾನ ಒಂದು ಪಬ್ಲಿಕ್ಸ್ಗೆ, ಈ ನಮ್ಮ ರಾಜ್ಯಕ್ಕೆ, ಬೇರೆ ಕಡೆ ಸ್ಟೇಟ್ಗಳಿಗೂ ಕೂಡ ಒಂದು ಪ್ರಚಾರ ಕೊಡಬೇಕು ಅಂತ ನಮ್ಮ ಸುಧೀಂದ್ರ ವೆಂಕಟೇಶ್ ಸರ್ ಅವ್ರನ್ನ ನಾವು ಕೇಳ್ಕೊಂಡಾಗ ದೊಡ್ಡ ಹೃದಯದಿಂದ ದೊಡ್ಡ ಹೃದಯದಿಂದ ಭಾಳ ಕಮ್ಮಿ ಟೈಮಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಒಂದು ಪ್ರೆಸ್ ಮೀಟ್ನ ಅರೇಂಜ್ ಮಾಡಿದ್ರು. ಅವ್ರಿಗೆ ಗೌರಿ ಗಣೇಶ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಫಸ್ಟ್ ಹೇಳ್ತೀನಿ. ಹಾಗೂ ತಾವೆಲ್ಲ ಎಷ್ಟೇ ಕಮಿಟ್ಮೆಂಟು, ಎಷ್ಟೇ ಕಡೆ ಕಾರ್ಯಕ್ರಮಗಳು, ಏನೇ ಮನೆ ಕೆಲಸಗಳಿದ್ರೂ ನಮ್ಮ ಮಾಧ್ಯಮದವರು, ಪತ್ರಿಕೆಯವರು ಬಂದಿದ್ದೀರಿ. ನಿಮಗೆ ಗೌರಿ ಗಣೇಶ ಹಬ್ಬ ಶುಭಾಶಯಗಳು ಹೇಳ್ತಾ, ಹಾಗೆ ಆರೋಗ್ಯ ಬಗ್ಗೆ ಆಯುಷ್ಯ ಕೊಡಲಿ ಅಂತ ಆಗಲೂ ಹೇಳಿದ್ದೀನಿ. ಇನ್ನೂ ಒಂದೆರಡು ಸಲ ಮೂರು ಸಲ ಹೇಳ್ತೀನಿ. ನೀವು ಆರೋಗ್ಯವಾಗಿ ಚೆನ್ನಾಗಿದ್ದು ಎಲ್ಲ ಥರದಲ್ಲಿ ಬಂದ್ರೇ ನಮ್ಮ ಸಿನಿಮಾನ ಪ್ರಚಾರ ಮಾಡಿ, ನಮ್ಗೆ ಆಶೀರ್ವಾದ ಮಾಡಿ, ಮಾರ್ಗದರ್ಶನ ನೀಡಿ ಗೆಲ್ಲಿಸಿ ಮತ್ತೆ ಮುಂದೆ ಸಿನಿಮಾ ಮಾಡೋದಕ್ಕೆ ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಅವಕಾಶ ತಾವು ಮಾಡಿ ಕೊಟ್ಟಿದ್ದೀರಿ. ನಿಮಗೆ ನನ್ನ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೂ ಫಸ್ಟ್ಲಿ ಹಾಯ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೆಲ್ರಿಗೂ. ಆ, ಭಾಗೀರತ ಸಿನಿಮಾ ಕಂಪ್ಲೀಟ್ ಆಗಿ ನಾವು ಇವತ್ತಿಲ್ಲಿ ಕೂತಿರೋದು ಫಸ್ಟ್ಲಿ ನಮ್ಮ ಎಲ್ಲ ಟೀಮ್ಗೂ ತುಂಬ ಖುಷಿ ವಿಚಾರ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆ, ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ನನ್ನ ರಾಧಾ ಅನ್ನೋ ಒಂದು ಆ, ಮುಖ್ಯ ಪಾತ್ರನ ನಾನು ಮಾಡ್ತಾ ಇದ್ದೀನಿ. ಸೊ ನೀವೇನು ರಾ ಎಸ್ ಮಾಡಿದ್ದೀನಿ ಮಾಡಿದ್ದೀನಿ ಆ್ಯಂಡ್ ನೀವು ರಾಧಾ ಅಂತ ಕೇಳಿದ ತಕ್ಷಣ ಒಂದು ಥಾಟ್ ಬರುತ್ತೆ, ಆ, ರಾಧಾ, it's completely opposite. ನನ್ನ ಹೆಸರಿಗೂ ನನ್ನ ಕ್ಯಾರೆಕ್ಟರ್ಗೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಬೋಲ್ಡ್ ಕ್ಯಾರೆಕ್ಟರ್ ಹುಡುಗಿ ರಾಧಾ. ಸೊ ಅವಳಿಗೆ ಏನಾದರೂ ಬೇಕಂದ್ರೆ ಅವಳು ಯಾವ ಲೆವೆಲ್ವರೆಗೂ ಹೋಗ್ತಾಳೆ ಅನ್ನೋದು ಒಂದು ಕಾನ್ಸೆಪ್ಟು. ಹೋಗಿ ಏನೆಲ್ಲ ಆಗತ್ತೆ, ಎಸ್ಪೆಷಲಿ ಗರ್ಲ್ಸ್ಗೆ. ಸೊ ಅವರು ಏನಾದರೂ ಡಿಸಿಷನ್ ತಗೊಳ್ಳುವಾಗ ತುಂಬ ಫಾಸ್ಟಾಗಿ ಏನಾದರೂ ಮಾಡಬೇಕು ಅಂತ ಮಾಡ್ತಾರೆ. ಅದಾದ್ಮೇಲೆ ಅವರು ಯಾವ ಸ್ಟೇಜ್ಗೆ ಹೋಗಿ ನಿಲ್ತಾರೆ ಅನ್ನೋದು ನನ್ನ ಒಂದು ಪಾತ್ರ.
ನಮಸ್ಕಾರ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, ಭಾಗೀರತ ಮೂವಿ ಮೂವಿ ಬಗ್ಗೆ ಮಾತಾಡಬೇಕು ಅಂದರೆ it is out and out commercial movie. ಎಲ್ಲ ಫ್ಯಾಮಿಲಿಯವರು ಕುತ್ಕೊಂಡು ನೋಡುವಂಥ ಮೂವಿ. ನಮ್ಮ ಮೂವಿ ಬಗ್ಗೆ ನಾವೇ ಹೆಚ್ಚಿಗೆ ಹೊಗಳೋದಕ್ಕಿಂತ ನೀವು ಮೂವಿನ ನೋಡಿ ನಮಗೆ ರಿವ್ಯೂಸ್ನ ಕೊಡಬೇಕು, ಹೇಳಬೇಕು. ಎಸ್ಪೆಷಲಿ ಸಾಂಗ್ ಬಗ್ಗೆ, ಸಾಂಗ್ ಅಂತೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ, ನಾವು ಆಮ್, ಚೇತನ್ ಸರ್ ಆಗಲಿ, ಜನಾರ್ದನ್ ಸರ್ ಆಗಲಿ, ಜೆ ಪಿ ಸರ್ ಆಗಲಿ, ಭಾಗೀರಥ ಮೂವಿಗೋಸ್ಕರ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಸೊ ಆ ಶ್ರಮಕ್ಕೆ ಪ್ರತಿಫಲ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. ಸೊ ಮೂವಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನೀವೆಲ್ಲರೂ ಚಿತ್ರಮಂದಿರಗಳಿಗೆ ಹೋಗಿ ನೋಡ್ಬೇಕು ಅನ್ನೋದೇ ನಮ್ಮೆಲ್ಲರ ಕೋರಿಕೆ.
ಎಲ್ರಿಗೂ ನಮಸ್ಕಾರ. ನಾಗಿ ಅಂತ ಡ್ಯಾನ್ಸ್ ಮಾಸ್ಟ್ರು. ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಡ್ಯಾನ್ಸರ್ ಆಗಿ, ಅಸಿಸ್ಟೆಂಟ್ ಆಗಿ, ಒಂದು ಫೈವ್ ಇಯರ್ಸ್ ಬ್ಯಾಕಿಂದ ಡ್ಯಾನ್ಸ್ ಮಾಸ್ಟರ್ ಆಗಿದ್ದೀನಿ. ಸುಮಾರು ಒಂದು ನೂರು ಸಿನಿಮಾಗಳು ಮಾಡಿದ್ದೀನಿ ಸರ್. ಒಂದು ಹಿಟ್ಟು ವೆಯ್ಟಿಂಗ್, ಡೈರೆಕ್ಟರ್ ಸರ್ ಹೇಳಿದ್ರು ಒಂದು ಹಿಟ್ಟು ಬೇಕಂತ. ಅದಕ್ಕೋಸ್ಕರ ಕಾಯ್ತಾ ಇದೀವಿ, ಹಂಬಲಿಸ್ತಾ ಇದೀವಿ. ಚಾನ್ಸ್ ಬರುತ್ತೆ ಅಂತಲೇ ಕಾಯ್ಕೊಂಡಿದ್ದೀವಿ ಇಲ್ಲಿವರೆಗೂ. ಬಟ್ ಈ ಸಾಂಗಲ್ಲಿ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಯಾವ ಥರ ಅಂದರೆ ಕಲರ್ ಕಾಂಬಿನೇಷನ್ ಆಗ್ಬೋದು, ಇವ್ರು ಮೂರು ಜನರ ಕಾಂಬಿನೇಷನ್ನು ನೀವು ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ನಾವೆಲ್ಲ ಹೇಳ್ತಾ ಇದೀವಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಬಟ್ ನಿಮ್ಮ ನಿಮ್ಮ ಇದು ನನಗೆ ಖಂಡಿತ ಬೇಕು, ನಿಮ್ಮ ರಿವ್ಯೂ ಬೇಕು. ಅದಕ್ಕೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದೀವಿ. ಬಟ್ ಇದರಲ್ಲಿ ಇನ್ನೂ ಒಂದು ಏನು ಸ್ಪೆಷಲ್ ಪ್ರೈಸ್ ಅಂದರೆ, ನಾನು ಇವ್ರ ಜಮಾನ ಸಿನಿಮಾದಲ್ಲಿ ನಾನು ಡ್ಯಾನ್ಸರ್, ಇವತ್ತು ಡ್ಯಾನ್ಸ್ ಮಾಸ್ಟರ್ ಆಗಿದ್ದೀನಿ. ಅವ್ರ ಸಿನಿಮಾ ಸೇಮ್ ಅವರೇ ಹೀರೋ, ಬಟ್ ನಾನು ಇವತ್ತು ಡ್ಯಾನ್ಸ್ ಮಾಸ್ಟರ್. ಸೊ ಅದು ಫಸ್ಟ್. ಅದಕ್ಕಿಂತ ಇನ್ನೂ ಸರ್ಪ್ರೈಸ್ ಅಂದರೆ ನಾನು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಚಾನ್ಸ್ ನಮ್ಮ ಮಹೇಶ್ ಸರ್, ಏ ಮಾಸ್ಟರ್ ಇವ್ರು ಕೊಡಿ, ತೊಂದರೆ ಏನಿಲ್ಲ, ನೀವು ಏನು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಬೇಡ. ಇವ್ರ ಜೊತೆ ನಾನು ಒಂದೆರಡು ಸಿನಿಮಾ ಮಾಡಿದ್ದೀನಿ ಸರ್, ಭಾಳ ಖುಷಿ ಆಗುತ್ತೆ ಇವ್ರ ಜೊತೆ ಕೂಡ. ಬಟ್ ಆ ಕಾನ್ಫಿಡೆಂಟ್.
ಜೆ ಪಿ ಅವರು ಸುಮಾರು ವರ್ಷ ನಮ್ಮವರ ಸಂಬಂಧ, ಏರ್ಪೋರ್ಟಿಂದ ಗಾಡಿ ಕಳಿಸಿ ಮತ್ತೆ ವಾಪಸ್ ಏರ್ಪೋರ್ಟ್ವರೆಗೂ ನಮ್ಗೆ ಅವ್ರ ಗಾಡಿ ನಮ್ಗೆ ಬಿಡೋಕೆ ಬರುತ್ತೆ, ಅಷ್ಟೊಂದು ಸಂಬಂಧ ನಮ್ದಿರೋದು. So last time before three months back ಬಂದಾಗ ಈ ಸಾಂಗನ್ನು ಕೇಳಿಸಿದ್ರು ನನಗೆ, ಏನು ನೋಡಿ ಸಾಂಗ್ ಅಂತಂದ್ಬಿಟ್ಟು. ನಾನೇನು ಹೇಳಿದೆ, ಇದನ್ನು ಸ್ವಲ್ಪ ಭೋಜ್ಪುರಿ ಸ್ಟೈಲಲ್ಲಿ ಮಾಡಿ ಅಂತ ಹೇಳಿದೆ. ಭೋಜ್ಪುರಿ ನಿಮಗೆ ಗೊತ್ತಿರ್ಬೇಕು, ಸುಮಾರು ಸಾಂಗ್ಸ್ಗಳು ಫೋಕ್ ಅವೆಲ್ಲ ಮಾಡಿರ್ತಾರೆ ಸರ್, ಚೆನ್ನಾಗಿರುತ್ತೆ ಅಂತ. ಸರಿ ಆಯಿತು ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಇದು ಮಾಡ್ಬೇಕಾದ್ರೆ ಹೀರೋಯಿನ್ಗಳು ಯಾರು ಹಾಕೋಬೇಕು ಅಂತ ಅಂದ್ಬಿಟ್ಟು ಇಲ್ಲಿಯವ್ರನ್ನೇ ಹಾಕೊಳ್ಳಿ, ನಾನು ಸುಮ್ಮನೆ ಭೋಜ್ಪುರಿ ಅಂತ ಹೇಳಿದ್ದು, ಅದನ್ನು ಸ್ವಲ್ಪ ಬೇರೆ ಥರ ಕಾಣಲಿ. But song is extraordinary song. ನಮ್ಮ ಡೈ ನಿರ್ದೇಶಕರು ಒಳ್ಳೆ ಸಾಂಗ್ ಮಾಡಿಸಿದ್ದಾರೆ, ನಮ್ಮ ಪ್ರೊಡ್ಯೂಸರ್ ಚೇತನ್ ಎಲ್ಲ ಸೇರಿ ಒಳ್ಳೆ ಸಾಂಗ್ ಮಾಡಿಸಿರೋದಕ್ಕೆ ಹುಡುಕಿ ಅಂತ ಹೇಳಿ ಕೊನೆಗೆ ಇದನ್ನು ಮಾಡಿ ಒಳ್ಳೆ ಸ್ಟೈಲಲ್ಲಿ ಶೂಟ್ ಮಾಡಿದ್ದಾರೆ. ಸೊ ಈ ಪಿಕ್ಚರ್ ಒಳ್ಳೇದಾಗಲಿ. ಇನ್ನೊಂದು ವಿಚಾರ, ನಮ್ಮ ಅವರ ಸಂಬಂಧ ಇಷ್ಟು ವರ್ಷ ಇತ್ತು, ಅದಕ್ಕೆ ಈ ಸತಿ next picture I am directing and photography we ಇವರೇ ಹೀರೋ. ನೆಕ್ಸ್ಟು ಈಗ ಸ್ಟಾರ್ಟ್ ಇನ್ನೇನೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಅದು ಫ್ಲೋರಿಗೆ ಹೋಗ್ತದೆ. ನಿಮ್ಮೆಲ್ಲ ಆಶೀರ್ವಾದ ನಮ್ಮೇಲೂ ಇರಲಿ. ಫಸ್ಟ್ ಟೈಮ್ ನಾವು ಡೈರೆಕ್ಷನ್ಗೆ ಇಳಿತಾ ಇದ್ದೀವಿ. ಹಾಂ.
ಎಲ್ಲರಿಗೂ ನಮಸ್ಕಾರ. ನಾನು ಶಶಿಧರ್ ಅಂತ. ಒಂದು ಇಪ್ಪತ್ತು ಪಿಕ್ಚರ್ ಮಾಡಿದ್ದೀನಿ ಚಿಕ್ಕ ಚಿಕ್ಕ ಕ್ಯಾರೆಕ್ಟ್ರಲ್ಲಿ. ಬಟ್ ನಮ್ಮ ಜನಾರ್ದನ್ ಇಪ್ಪತ್ತು ವರ್ಷದಿಂದ ಪರಿಚಯ, ಕ್ಲಾಸ್ಮೇಟು, ಬಾಯ್ ಫ್ರೆಂಡಿಂದ ಪರಿಚಯ. ಕರೆದ್ರು, ಹೌದು ಸರ್, ಬಾಯ್ ಫ್ರೆಂಡ್ ಇಪ್ಪತ್ತು ವರ್ಷದಿಂದ ಪರಿಚಯ. ಒಂದೇ ಒಂದು ಗೆಲುವು ಬೇಕು ಅಂತ ಜನಾರ್ದನ್ ಒದ್ದಾಡ್ತಾ ಇದ್ದೇನೆ, ಅದನ್ನು ಕೇಳ್ಕೊತಾ ಇದ್ದೀನಿ, ಗೆಲುವು ಕೊಡಪ್ಪ ಅಂತ ದೇವ್ರನ್ನ. ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಒಪ್ಪಿಕೊಂಡು
ಇದು ನಮ್ಮ
ಸಮಾನ ಹಾಗೂ ಸಂಘರ್ಷಣೆ ಆರಂಭ ಬಾಕಿ ಇದೆ. ಅಮೆರಿಕದಲ್ಲಿ ಹಾರುತ್ತ ಅಮೆರಿಕದಲ್ಲಿ ಅಪ್ಪಿಕೊಂಡರೇನು ತೂಡುವೆ, ಅಪ್ಪಿಕೊಂಡರೇನು ಪಾಡುವೆ, ನಿನ್ನಲ್ಲಿದೆ.